ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅವನಿಗೂ ರಾತ್ರಿ 12 ಆದರೂ ನಿದ್ದೆ ಹತ್ತಿರ ಸುಳಿಯುತ್ತಿಲ್ಲ. ಏಕೆಂದರೆ ಎದುರಿನ ಸೋಫಾದಲ್ಲಿ ಜಾನಕಿ ಇಲ್ಲವೆಂದು. ಅವಳು ತವರು ಮನೆಗೆ ಹೋದ ನಂತರ ಕ್ಷೇಮವಾಗಿ ಮುಟ್ಟಿದ್ದೇನೆ ಎಂದು ಒಂದು ಕರೆಯನ್ನೂ ಮಾಡಿರಲಿಲ್ಲ. ಅದು ಅವನಿಗೇಕೋ ಕೊಂಚ ಕೋಪ ತರಿಸಿತ್ತು. ತಾನಾಗಿಯೇ ಕರೆ ಮಾಡಿ ಕೇಳಲು ಮನಸ್ಸು ಒಪ್ಪಲಿಲ್ಲ. ಹೇಗೋ ರಾತ್ರಿಯೆಲ್ಲ ಕಳೆದು ಬೆಳಗ್ಗೆ ಎದ್ದವನೇ ತಯಾರಾಗಿ ಹೊರಡಲು ನಿಂತಿದ್ದ. ದಣಿ, ನಿಮ್ಮ ತಾತನ ಸರ ಹಾಕ್ಕೊಂಡು ಹೋಗಬೇಡ ಎನ್ನುತ್ತಾ ಕೋಣೆಯ ಒಳಗೆ ಬಂದರು ನಿಂಗಮ್ಮಜ್ಜಿ. ಇಲ್ಲ ಅಜ್ಜಿ, ಹಾಕ್ಕೊಂಡಿಲ್ಲ ಎಂದ ಶ್ರೀ ಕೈಗೆ ವಾಚನ್ನು ಕಟ್ಟುತ್ತಾ. ಎಷ್ಟೊತ್ತಿಗಂತೆ ಹೋಗೋದು? ಗೊತ್ತಿಲ್ಲ ಅಜ್ಜಿ, ಈಗ ಅಲ್ಲಿಗೆ ಹೋದ ಮೇಲೆ ಗೊತ್ತಾಗೋದು ಎಂದ ಕೂದಲು ಮೇಲೇರಿಸಿ. ಸರಿ, ಹುಷಾರಾಗಿ ಹೋಗ್ಬನ್ನಿ ಎಂದರು ಅಜ್ಜಿ. ಬೈಕ್ ಶಬ್ದ ಕೇಳಿಯೇ ತನ್ನ ಕೋಣೆಯಲ್ಲಿದ್ದ ಜಾನಕಿ ಕೆಳಗಿಳಿದು ಬಂದಳು. ಕೂದಲು ಮೇಲೇರಿಸುತ್ತಾ ಮನೆಯ ಒಳಗೆ ಹೆಜ್ಜೆ ಇಟ್ಟವನನ್ನು ಕಂಡು ಎಲ್ಲಿಲ್ಲದ ಖುಷಿ ಅವಳಿಗೆ. ಎಂದಿನಂತೆಯೇ ತೇಜಸ್ಸು ಅವನ ಮುಖದಲ್ಲಿ. ಅವಳನ್ನು ನೋಡಿದ ಶ್ರೀರಾಮ ಹುಸಿಮುನಿಸಿನಲ್ಲಿ ರಮೇಶ್ರವರ ಜೊತೆ ಮಾತಿಗಿಳಿದ. ಅರೆ, ಇವರಿಗೇನಾಯಿತು ಎಂದುಕೊಂಡ ಜಾನಕಿ ಅಡುಗೆ ಮನೆಯ ಕಡೆ ನಡೆದು ನೀರನ್ನು ತಂದು ಅವನ ಮುಂದೆ ಹಿಡಿದಳು. ಜಾನಕಿಯನ್ನು ನೋಡಿದರೂ ನೋಡದ ಹಾಗೆ ನೀರು ತೆಗೆದುಕೊಂಡ ಶ್ರೀ. ಮಾವ, ಎಷ್ಟೊತ್ತಿಗೆ ಇಲ್ಲಿಂದ ಹೊರಡೋದು ಕೇಳಿದ ರಮೇಶ್ರವರನ್ನು ನೋಡಿ. 2 ಗಂಟೆಗೆ ಬಸ್ ಇದೆ ಶ್ರೀ, ಮಧ್ಯಾಹ್ನ ಊಟ ಮಾಡಿ ಹೊರಡೋಣ ಇಲ್ಲಿಂದ ಎಂದ ರಮೇಶ್ರವರು ಎದ್ದು ನಡೆದರು. ಶ್ರೀ, ಟೀ ಏನಾದರೂ ಎಂದವಳ ಮಾತಿಗೆ ಏನೂ ಬೇಡ ಎಂದು ಮುಖ ಊದಿಸಿದಂತೆ ತನ್ನ ಮೊಬೈಲ್ ನೋಡುತ್ತಾ ಕುಳಿತ. ಅವಳಿಗೇಕೋ ಅವನ ಮುನಿಸು ಸಹಿಸಲಾಗಲಿಲ್ಲ. ಶ್ರೀ ಎಂದಳು ಮತ್ತೆ. ಅವನು ತಲೆ ಎತ್ತುತ್ತಿದ್ದಂತೆ ಅಡುಗೆ ಮನೆಯಿಂದ ಬಂದ ಗಿರಿಜಾರವರು ಅವನ ಕೈಗೆ ಟೀ ಕಪ್ ಇಟ್ಟು, ಶ್ರೀರಾಮ ಹೇಗಿದೆಯಪ್ಪ ಎಂದು ಕೇಳಿದರು. ಚೆನ್ನಾಗಿದ್ದೀನಿ ಅತ್ತೆ, ನೀವು ಹೇಗಿದ್ದೀರಾ? ಟೀ ಕುಡಿಯುತ್ತಾ ಕೇಳಿದ. ಚೆನ್ನಾಗಿದ್ದೀನಪ್ಪ. ಜಾನಕಿ, ಗ್ಯಾಸ್ ಮೇಲೆ ಅಡುಗೆಗಿಟ್ಟಿದ್ದಲ್ಲ ನೋಡು ಹೋಗು, ಹಾಗೆ ಬಟ್ಟೆ ಎಲ್ಲನೂ ಹೊಂದಿಸಿ ಇಟ್ಕೊಂಡಿದ್ಯಾ ನೋಡು. ಶ್ರೀ ನಿನ್ನ ಬಟ್ಟೆ ಕೇಳಿದರು ಗಿರಿಜಾ. ಅಮ್ಮ, ಅವ್ರ ಬಟ್ಟೆನೆಲ್ಲ ನಿನ್ನೆನೇ ತಂದಿದ್ದೀನಿ ನಾನು ಎಂದ ಜಾನಕಿ ಶ್ರೀರಾಮನ ಕಡೆಗೊಮ್ಮೆ ನೋಡಿದಳು. ಅವ ಅವಳನ್ನು ನೋಡಲಿಲ್ಲ. ಈ ರೌಡಿಗೇನಾಯಿತು? ನಾನು ಟೀ ಕೇಳಿದ್ರೆ ಬೇಡ ಅಂದರು, ಅಮ್ಮ ಕೊಟ್ಟರೆ ತಗೊಂಡ್ರು ಎಂದುಕೊಳ್ಳುತ್ತಲೇ ಅಡುಗೆ ಮನೆಯ ಕಡೆ ಹೆಜ್ಜೆ ಹಾಕಿದಳು. ಕೆಲಸಗಳು ಜಾಸ್ತಿ ಇದ್ದಿದ್ದರಿಂದ ಏನೆಂದು ಕೇಳಿದರಾಯಿತು ಎಂದುಕೊಂಡು ಕೆಲಸದ ಕಡೆ ಗಮನ ಹರಿಸಿದಳು ಜಾನಕಿ. ಶ್ರೀರಾಮನೂ ರಮೇಶ್ರವರ ಜೊತೆ ಸೇರಿ ಸಣ್ಣ ಪುಟ್ಟ ಕೆಲಸ ಮಾಡುತ್ತಿದ್ದ. ಮಧ್ಯಾಹ್ನದ ಊಟ ಮುಗಿಸಿದರೂ ಶ್ರೀ ಜಾನಕಿಯ ಜೊತೆ ಮಾತಾಡಿರಲಿಲ್ಲ.
ರಮೇಶ್ರವರು ತಮ್ಮ ಕೋಣೆಯಲ್ಲಿದ್ದರು. ಗಿರಿಜಾರವರು ಅಡುಗೆ ಮನೆಯಲ್ಲಿದ್ದರು. ಶ್ರೀರಾಮ ಸೋಫಾದಲ್ಲಿ ಕುಳಿತಿದ್ದ. ಅವನ ಮುಂದೆ ಬಂದು ನಿಂತಳು ಜಾನಕಿ. ತಲೆ ಎತ್ತಿ ಅವಳನ್ನೊಮ್ಮೆ ನೋಡಿ ಸುಮ್ಮನೆ ತನ್ನ ಮೊಬೈಲ್ ಕಡೆ ಗಮನ ಹರಿಸಿದ ಅವ. ರೇಗಿತು ಅವಳಿಗೆ ಅವನ ನಿರ್ಲಕ್ಷ್ಯ ಕಂಡು. ಅವನ ಕೈ ಹಿಡಿದವಳೇ ಅವನನ್ನು ಎಬ್ಬಿಸಿ ಅಲ್ಲೇ ಇದ್ದ ಅಭಿಯ ಕೋಣೆಗೆ ಕರೆದೊಯ್ದಳು. ಜಾನಕಿಯವರೇ, ಏನಾಯಿತು? ಯಾಕೆ ಹೀಗೆ ಅಳ್ಕೊಂಡು ಬರ್ತಿದ್ದೀರಾ? ಕೇಳಿದ ಅಸಮಾಧಾನದಿಂದ. ನಿಮಗೇನಾಗಿದೆ? ಬಂದಾಗಿನಿಂದ ನೋಡ್ತಿದ್ದೀನಿ ನಾನು. ಯಾಕೆ ನನ್ನನ್ನು ನೋಡಿದ್ರೆ ಮುಖ ತಿರುಗಿಸ್ತಿದ್ದೀರಾ? ನಾನೇನು ಮಾಡಿದೆ? ಕೇಳಿದಳು ಕೋಪದಲ್ಲಿ. ನೀವೇನಾದರೂ ಮಾಡಿದ್ದೀರಾ ಅಂತ ಹೇಳಿದ್ನಾ ನಾನು? ಇಲ್ವಲ್ಲ ಎಂದ ತನ್ನ ಕೋಪ ತೋರಿಸುವಂತೆ. ಮತ್ತೆ ಯಾಕೆ ಕೋಪ ನನ್ನ ಮೇಲೆ? ಕೇಳಿದಳು ಗದರುವಂತೆ. ನಿನ್ನೆ ಇಲ್ಲಿಗೆ ಬಂದ ಮೇಲೆ ಒಂದು ಕಾಲ್ ಮಾಡಿದ್ದೀರಾ, ಮೆಸೇಜ್ ಮಾಡಿದ್ದೀರಾ ಮುಟ್ಟಿದ್ದೀವಿ ಅಂತ ಹೇಳೋಕೆ ಎಂದ ಕೂದಲು ಮೇಲೇರಿಸಿ. ಅವಳ ಗದರಿಕೆಗೆ ನಾನು ಹೆದರುವವನಲ್ಲ ಎಂಬಂತೆ. ಅಪ್ಪ ಕಾಲ್ ಮಾಡಿಲ್ವಾ? ಕೇಳಿದಳು ಸಣ್ಣ ಧ್ವನಿಯಲ್ಲಿ. ಏನೂ ಉತ್ತರಿಸದೆ ಪಕ್ಕಕ್ಕೆ ಮುಖ ತಿರುಗಿಸಿದ ಶ್ರೀ. ರೀ, ಅಪ್ಪ ಕಾಲ್ ಮಾಡ್ತೀನಿ ಅಂದಿದ್ರು, ಅವರು ಮಾತಾಡ್ತಾರೆ ಅಂದ್ಕೊಂಡು ನಾನು ಮಾಡಿಲ್ಲ. ಅವರು ಮಾಡಲಿ ಬಿಡಲಿ, ನಿಮಗೆ ಮಾಡಬೇಕು ಅನ್ನಿಸ್ಲಿಲ್ವಾ? ಅವಳ ಮುಖ ನೋಡಿ ಕೇಳಿ ಕೂದಲು ಮೇಲೇರಿಸಿದ. ತಪ್ಪಿತಸ್ಥ ಭಾವನೆಯಲ್ಲಿ ಅವನ ಮುಖ ನೋಡಿದಳು ಜಾನಕಿ. ಅಷ್ಟರಲ್ಲೇ ಗಿರಿಜಾರವರ ಕೂಗಿಗೆ ಹೊರಬಂದು ಬಿಟ್ಟ ಶ್ರೀರಾಮ. ಅವನ ಹಿಂದೆಯೇ ಬಂದಳು ಜಾನಕಿ. ಅಪ್ಪ, ನಿನ್ನೆ ನಾವು ಇಲ್ಲಿಗೆ ಬಂದ ಮೇಲೆ ಇವರಿಗೆ ಕಾಲ್ ಮಾಡ್ತೀನಿ ಅಂದಿದ್ರಿ ನೀವು, ಮಾಡಿರಲಿಲ್ವಾ? ಶ್ರೀರಾಮನ ಕೋಪ ಅವಳಿಗೆ ಸಹಿಸಲಸಾಧ್ಯ. ಅವನಿಗೆ ತಾನು ಹೇಳಿದ್ದು ನಿಜವೆಂದು ತಿಳಿಸಲು ರಮೇಶ್ರವರಿಗೆ ಕೇಳಿದಳು ಜಾನಕಿ. ನೆನಪೇ ಆಗಿರಲಿಲ್ಲ ಜಾನಕಿ ನನಗೆ. ಯಾಕೆ, ಏನಾಯ್ತೀಗ? ಏನೂ ಇಲ್ಲ ಅಪ್ಪ, ಕೇಳಿದೆ ಹಾಗೆ ಎಂದಳು ಶ್ರೀರಾಮನನ್ನು ನೋಡಿ. ಸರಿ ನಡೀರಿ, ಹೊರಡೋಣ ಈಗ ಎಂದ ರಮೇಶ್ರವರು ಹೊರನಡೆದರು. ಬಸ್ ಹೊರಟು ಅರ್ಧ ಗಂಟೆಯಾದರೂ ಪಕ್ಕದಲ್ಲಿ ಕುಳಿತ ಶ್ರೀರಾಮ ಒಂದೂ ಮಾತು ಆಡಿರಲಿಲ್ಲ. ತನ್ನ ತಪ್ಪೇನೂ ಇಲ್ಲವೆಂದು ಜಾನಕಿ ತಾನು ಅವನ ಜೊತೆ ಮುನಿಸಿಕೊಂಡಂತೆ ಕಿಟಕಿಯ ಹೊರಗೆ ನೋಡುತ್ತಾ ಕುಳಿತಿದ್ದಳು. ಅವನೂ ಸುಮ್ಮನೆ ಕುಳಿತಿದ್ದ. ಗಿರಿಜಾ ಮತ್ತು ರಮೇಶ್ರವರು ಹಿಂದಿನ ಸೀಟಿನಲ್ಲಿ ಕುಳಿತಿದ್ದರು. ಅವಳಿಗಿನ್ನೂ ತಡೆಯಲಾಗಲಿಲ್ಲ. ಅಪ್ಪ ಹೇಳಿದ್ರಲ್ಲ ಕಾಲ್ ಮಾಡ್ತೀನಿ ಅಂದಿದ್ದು ನೆನಪಾಗಲಿಲ್ಲ ಅಂತ, ಇನ್ಯಾಕೆ ನನ್ನ ಮೇಲೆ ಕೋಪ ನಿಮಗೆ? ತಾನೇ ಸೋತು ಕೇಳಿದಳು ಜಾನಕಿ ಮುದ್ದು ಮುದ್ದಾಗಿ ಪಕ್ಕದಲ್ಲಿ ಕುಳಿತಿದ್ದ ಶ್ರೀರಾಮನಿಗೆ. ನಾನು ಆಗಲೇ ಹೇಳಿದ್ನಲ್ಲ, ಅವರು ಮಾಡಿದ್ರು ಮಾಡದೇ ಇದ್ದರೂ ನೀವ್ಯಾಕೆ ಮಾಡಲಿಲ್ಲ ಅಂತ ಕೇಳಿದ ಕೂದಲು ಮೇಲೇರಿಸಿ. ಅಬ್ಬಾ, ನಿಮ್ಮ ಹಠ ನೀವು ಬಿಡೋದಿಲ್ಲ ಅಲ್ವಾ ಎಂದಳು ಗಟ್ಟಿಯಾಗಿ. ಕೋಪ ತೋರಿಸುವಂತೆ ಅವಳಿಗೆ ಒಂದು ಲುಕ್ ಕೊಟ್ಟ ಶ್ರೀರಾಮ. ಸಾರಿ ಶ್ರೀ, ಪ್ಲೀಸ್, ಇನ್ನು ಮುಂದೆ ಹಾಗೆ ಮಾಡೋಲ್ಲ ನಾನು. ಎಲ್ಲೇ ಹೋದರೂ ನಿಮಗೆ ಕಾಲ್ ಮಾಡಿ ಹೇಳ್ತೀನಿ, ಸರಿನಾ? ಕೇಳಿದಳು ಪುಟ್ಟ ಮಗುವಿನ ಹಾಗೆ. ನಿಮ್ಮ ಒಬ್ಬರನ್ನೇ ಇನ್ಮೇಲೆ ಕಳಿಸೋದು ಇಲ್ಲ ನಾನು, ಗೊಣಗಿದ ತನಗಷ್ಟೇ ಕೇಳುವಂತೆ.
ಏನಂದ್ರಿ? ಏನಿಲ್ಲ. ಇನ್ಮೇಲೆ ಹೀಗೆ ಮಾಡಿದ್ರೆ ಸುಮ್ಮನಿರೋಲ್ಲ ಅಂದೆ ಎಂದ ಕೂದಲು ಮೇಲೇರಿಸಿ. ಚಂದದ ನಗು ನೀಡಿದಳು ಜಾನಕಿ. ತನ್ನ ಕೋಪ ಅವಳಿಗೆ ಸಹಿಸಲಾಗಲಿಲ್ಲ ಎಂದು ತಿಳಿಯದೆ ಹೋದ ಶ್ರೀರಾಮ. ಹಾಗೇ ಸಮಯ ಕಳೆದಂತೆ ಅವನ ಭುಜಕ್ಕೊರಗಿ ಮಲಗಿಬಿಟ್ಟಳು ಜಾನಕಿ. ಗಾಳಿಗೆ ಹಾರಾಡುತ್ತಿದ್ದ ಅವಳ ಮುಂಗುರುಳು, ಅವಳ ಮುದ್ದಾದ ಮುಖ ನೋಡುತ್ತಾ ಅವಳ ಜೊತೆ ಮತ್ತೆ ಮತ್ತೆ ಪ್ರೀತಿಯಲ್ಲಿ ಬೀಳುತ್ತಿದ್ದ ಶ್ರೀರಾಮ. ಅವರು ತಲುಪಬೇಕಾದ ಊರು ಹತ್ತಿರ ಬಂದಾಗ ಆಗಲೇ ಕತ್ತಲಾಗಿತ್ತು. ಜಾನಕಿಯನ್ನು ಎಬ್ಬಿಸಲು ಹೇಳಿದರು ರಮೇಶರು. ಜಾನಕಿಯವರೇ, ಜಾನಕಿಯವರೇ ಕರೆದ ಶ್ರೀ. ಅವನ ಧ್ವನಿಗೆ ಎಚ್ಚರವಾದ ಜಾನಕಿ ತಲೆಯೆತ್ತಿ ಅವನ ಮುಖ ನೋಡಿ ಏನು? ಎಂದಳು ನಿದ್ದೆಯಲ್ಲೇ. ಊರು ಬಂತು ಎದ್ದೇಳಿ ಎಂದ ಕೂದಲು ಮೇಲೇರಿಸಿ. ಇನ್ನೂ ಬಸ್ ನಿಂತಿಲ್ಲ ಎಂದಳು ಚಿಕ್ಕ ಮಗು ನಿದ್ದೆಯಲ್ಲಿ ಹೇಳಿದ ಹಾಗೆ. ಮತ್ತೆ ಅವನ ಭುಜದ ಮೇಲೆ ಮಲಗಿ ಕಣ್ಣು ಮುಚ್ಚಿದಳು. ಅವಳ ಮುಗ್ಧತೆ ನೋಡಿ ಮುಗುಳ್ನಕ್ಕ ಶ್ರೀರಾಮ. ಎರಡು ಕೋಣೆಯ ಸುಂದರವಾದ ಚಿಕ್ಕ ಮನೆ ಅದು. ಮನೆಗೆ ಬಂದ ಮೇಲೆ ಉಳಿದುಕೊಳ್ಳಲು ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದ ಅಭಿ. ಅಡುಗೆ ಮಾಡಲು ಬೇಕಾದ ಸಾಮಗ್ರಿಗಳು, ಸಾಮಾನುಗಳು, ಮಲಗಲು ಹಾಸಿಗೆಯ ವ್ಯವಸ್ಥೆ ಎಲ್ಲವನ್ನೂ ಹೊಂದಿಸಿದ್ದ. ಇವರೆಲ್ಲ ಮನೆ ತಲುಪುವಷ್ಟರಲ್ಲಿ ಸುಧಾ ತನಗೆ ಬಂದಷ್ಟು ಅಡುಗೆಯನ್ನು ಮಾಡಿಟ್ಟಿದ್ದಳು. ಮನೆಗೆ ಬಂದವರೇ ಕೈಕಾಲು ಮುಖ ತೊಳೆದು ಊಟಕ್ಕೆ ಕುಳಿತಿದ್ದರು ಎಲ್ಲರೂ. ಶ್ರೀ, ಏನಾದರೂ ಬೇಕಾದರೆ ನನ್ನ ಕೇಳು, ನಾನು 3 ದಿನಕ್ಕೆ ಅಂತ ಬೇಕಾಗಿದ್ದನ್ನು ಅಡ್ಜಸ್ಟ್ ಮಾಡಿದ್ದೀನಿ ಎಲ್ಲಾನು ಎಂದ ಶ್ರೀಯ ಪಕ್ಕ ಕುಳಿತಿದ್ದ ಅಭಿ. ಸರಿ ಭಾವ ಎಂದ ಶ್ರೀ ಊಟ ಮಾಡುತ್ತಾ. ಶ್ರೀ, ನಿನಗೆ ಜಾನಕಿಗೆ ಈ ಕೋಣೆಯಲ್ಲಿ ಹಾಸಿಗೆ ಇದೆ, ಅಪ್ಪನಿಗೆ ಅಮ್ಮನಿಗೆ ಆ ಕೋಣೆ ಎಂದ ಅಭಿ. ಜಾನಕಿಯ ಮೇಲೆ ಇನ್ನೂ ಕೋಪವಿದ್ದಿದ್ದರಿಂದ ಅಭಿ ಅವಳಿಗೆ ಮುಖ ಕೊಟ್ಟು ಮಾತನಾಡಿರಲಿಲ್ಲ. ಅದು ಜಾನಕಿಗೆ ಅರ್ಥವಾಗಿತ್ತು. ಕೋಣೆಯ ಒಳಗೆ ಬಂದ ಶ್ರೀರಾಮನಿಗೆ ಈಗ ಶುರುವಾಗಿತ್ತು ಸಮಸ್ಯೆ. ಇಬ್ಬರು ಮಲಗುವಷ್ಟು ದೊಡ್ಡ ಒಂದೇ ಹತ್ತಿಯ ಹಾಸಿಗೆಯನ್ನು ನೆಲದ ಮೇಲೆ ಗೋಡೆಗೆ ಅಂಟಿಕೊಂಡು ಹಾಸಲಾಗಿತ್ತು. ಅವನಿಗೆ ಸಮಸ್ಯೆಯಾಗಿದ್ದು ನೆಲದ ಮೇಲೆ ಹಾಸಿಗೆ ಎಂದಲ್ಲ, ಒಂದೇ ಹಾಸಿಗೆ ಎಂದು. ಸೊಂಟದ ಮೇಲೆ ಕೈಯಿಟ್ಟು ಹಾಸಿಗೆಯನ್ನೇ ನೋಡುತ್ತಾ ಹೇಗಪ್ಪ ಮಲಗೋದು ಎಂದು ಯೋಚಿಸುತ್ತಾ ನಿಂತಿದ್ದವನನ್ನು ಒಳಬಂದು ನೋಡಿದ ಜಾನಕಿಗೆ ಅವನ ಯೋಚನೆ ಏನೆಂದು ಅರ್ಥವಾಗಿತ್ತು. ಅವನನ್ನು ತಾನು ಪ್ರೀತಿಸಲು ಶುರು ಮಾಡಿದಾಗಿನಿಂದ ಅವನ ಜೊತೆ ಹೆಚ್ಚು ಹೆಚ್ಚು ಬೆರೆಯಲು ಇಷ್ಟಪಡುತ್ತಿದ್ದಳು ಜಾನಕಿ. ತನ್ನ ಪ್ರೀತಿಯನ್ನು ಹೇಳದೆ ಹೆಂಡತಿ ಎಂಬ ಜವಾಬ್ದಾರಿಯನ್ನು ನಿಭಾಯಿಸಲು ತಯಾರಾಗಿದ್ದಳು. ಶ್ರೀರಾಮ ಸಂದರ್ಭಕ್ಕೆ ತಕ್ಕಂತೆ ಜಾನಕಿಯನ್ನು ಸ್ಪರ್ಶಿಸಿದ್ದನೇ ಹೊರತು ಎಂದೂ ಅವಳನ್ನು ತನ್ನ ಇಚ್ಛೆಯಿಂದ ಸೋಕಿದವನಲ್ಲ.
ಅವಳ ಮುದ್ದು ಮುಖ ನೋಡಿ ಮೈಮರೆಯುತ್ತಿದ್ದವನೇ ಹೊರತು ಎಂದೂ ಅವಳ ಸೆಳೆತಕ್ಕೆ ಒಳಗಾಗಿ ಮೈಮರೆತವನಲ್ಲ. ಶುದ್ಧ ಪ್ರೀತಿ ಅವನದ್ದು. ಅದು ಮನಸ್ಸುಗಳಿಗೆ ಸಂಬಂಧಪಟ್ಟಿದ್ದು ಎಂದು ನಂಬಿದ್ದ ಅವನು. ಮದುವೆ ಆದ ಮರುದಿನವೇ ಮುಟ್ಬೇಡಿ ನನ್ನನ್ನು ಎಂದಿದ್ದು ಅವಳೇ. ಈಗ ತನ್ನ ಅನುಮತಿಯಿಲ್ಲದೆ ಅವನ ಉಗುರೂ ಅವಳಿಗೆ ಸೋಕಿಸಲಾರ ಎಂದು ಜಾನಕಿಗೆ ಚೆನ್ನಾಗಿಯೇ ಅರ್ಥವಾಗಿತ್ತು. ಈಗವನನ್ನು ಒಲಿಸಿಕೊಳ್ಳಲು ತಾನೇ ಮೊದಲು ಹೆಜ್ಜೆ ಇಡಬೇಕೆಂಬುದು ತಿಳಿದಿತ್ತು. ಶ್ರೀ, ನಿಮಗೆ ಚೇಂಜ್ ಮಾಡೋಕೆ ಬಟ್ಟೆ ಕೊಡ್ತೀನಿ ಇರಿ ಅವನ ಹಿಂದೆಯೇ ಎಂದು ಅಲ್ಲೇ ಇಟ್ಟಿದ್ದ ಬ್ಯಾಗಿನ ಕಡೆ ನಡೆದಳು. ಅವಳ ಧ್ವನಿಗೆ ಎಚ್ಚೆತ್ತ ಶ್ರೀ ಅವಳ ಕಡೆ ತಿರುಗಿ, ಜಾನಕಿಯವರೇ, ಅದು ಕೂದಲು ಮೇಲೇರಿಸಿ ಮುಂದೆ ಮಾತು ಬರದೆ ನಿಂತ. ಅಷ್ಟರಲ್ಲೇ ಬ್ಯಾಗಿನಿಂದ ಬಟ್ಟೆ ತೆಗೆದು ಅವನ ಕೈಗಿಟ್ಟ ಜಾನಕಿ, ಚೇಂಜ್ ಮಾಡಿ ಬಂದೆ ಎಂದು ಹೊರನಡೆದಳು. ಅಪ್ಪಾ ದೇವ್ರೇ, ಹೇಗಿವತ್ತು ರಾತ್ರಿ ಕಳೆಯೋದು ಎಂದುಕೊಂಡೇ ಬಟ್ಟೆ ಬದಲಿಸಿದ. ಹೊರನಡೆದಿದ್ದ ಜಾನಕಿ 5 ನಿಮಿಷದಲ್ಲಿ ವಾಪಸ್ಸಾದಳು. ಶ್ರೀ, ನೀವು ಗೋಡೆ ಸೈಡ್ ಮಲಗ್ತೀರೋ ಇಲ್ಲ ಈ ಸೈಡ್ ಮಲಗ್ತೀರೋ ಕೇಳಿದಳು ಹಾಸಿಗೆಯ ಪಕ್ಕದಲ್ಲಿ ನಿಂತು. ಜಾನಕಿಯವರೇ, ನೀವು ಹಾಸಿಗೆ ಮೇಲೆ ಮಲಗಿ, ನನಗೆ ಒಂದು ಚಾಪೆ ಇದ್ದರೆ ತಂದುಕೊಡಿ, ನಾನು ಈ ಗೋಡೆ ಹತ್ರ ಮಲಗ್ತೀನಿ ಎಂದ ಕೂದಲು ಮೇಲೇರಿಸಿ. ಚಾಪೆನಾ? ಯಾಕೆ? ಅಣ್ಣ ನಮಗೆ ಅಂತ ಹಾಸಿಗೆ ರೆಡಿ ಮಾಡಿಲ್ವಾ ಇಲ್ಲಿ ಎಂದಳು ಸ್ವಲ್ಪ ಜೋರಾಗಿ. ಅದು ಒಂದೇ ಹಾಸಿಗೆ ಇದೆ ಅದಕ್ಕೆ ಎಂದ ತಡವರಿಸುತ್ತಾ. ಹಾಂ, ಅದಕ್ಕೇನಂತೆ, ನಾನು ಆ ಸೈಡ್ ಮಲಗ್ತೀನಿ, ನೀವು ಈ ಸೈಡ್ ಮಲಗಿ ಎಂದಳು ಸರಾಗವಾಗಿ. ಸಂಕಟಕ್ಕೆ ಸಿಲುಕಿದಂತೆ ಏನೂ ಉತ್ತರಿಸದೆ ಕೂದಲು ಮೇಲೇರಿಸಿ ನಿಂತ ಅವ. ಏನಾಯಿತು ಶ್ರೀ, ಯಾಕೆ? ಮನೆಯಲ್ಲಿ ಬೇರೆ ಬೇರೆ ಹಾಸಿಗೆಯಲ್ಲಿ ಮಲಗ್ತಿದ್ವಿ, ಇಲ್ಲಿ ಒಂದೇ ಹಾಸಿಗೆ ಹೇಗೆ ಮಲಗೋದು ಅಂತನಾ? ಹಾಂ, ಇಲ್ಲ ಇಲ್ಲ, ಹಾಗಲ್ಲ, ಅದು ಅವಳ ಮುಂದೆ ತನ್ನ ಕಳವಳ ಹೇಳದಾದ ಶ್ರೀ. ನೋಡಿ, ನೀವು ಹೇಳಿದ ಹಾಗೆ ಈಗ ನಾನು ಹೋಗಿ ಚಾಪೆ ಅಂತ ಕೇಳಿದ್ರೆ ಯಾಕೆ ಅಂತ ಕೇಳ್ತಾರೆ ಮನೆಯವರೆಲ್ಲ. ಅವ್ರ ಮುಂದೆ ನೀವು ಒಂದು ಕಡೆ ನಾನು ಒಂದು ಕಡೆ ಮಲಗೋಕೆ ಅಂತ ಹೇಳಿದ್ರೆ ಏನು ಅಂದ್ಕೊಳ್ಳಲ್ಲ ಅವರು. ಅಣ್ಣ ಈಗಲೂ ನನ್ನ ಮೇಲೆ ಕೋಪ ಇಟ್ಕೊಂಡು ಸರಿಯಾಗಿ ಮಾತಾಡಿಸ್ತಿಲ್ಲ, ಇನ್ನು ಇದೇನಾದರೂ ಗೊತ್ತಾದರೆ ಮುಗೀತು ಅಷ್ಟೇ ಎಂದು ಅವನನ್ನೇ ನೋಡುತ್ತಾ ಎಂದಳು. ನೀವು ಹೇಳೋದು ಸರಿಯೇ, ಮತ್ತೆ ಈಗ ನೋಡಿ, ಸುಮ್ಮನೆ ಮಲಗಿ, ನನಗೆ ನಿದ್ದೆ ತುಂಬ ಬರ್ತಿದೆ ಎಂದವಳೇ ಹಾಸಿಗೆ ಮೇಲೆ ನಡೆದು ಸುಮ್ಮನೆ ಹೊದ್ದು ಮಲಗಿಬಿಟ್ಟಳು ಜಾನಕಿ. ಅವಳನ್ನೇ ನೋಡುತ್ತಿದ್ದ ಶ್ರೀರಾಮ ದೇವ್ರೇ ಎಂದು ಕೂದಲು ಮೇಲೇರಿಸಿ ಹಾಸಿಗೆಯ ಮೇಲೆ ಬಂದು ಅವಳು ಹೊದ್ದಿದ್ದ ಹೊದಿಕೆಯನ್ನು ಅವಳಿಗಷ್ಟೇ ಅದು ಎನ್ನುವಂತೆ ಸರಿಸಿ ಹಾಸಿಗೆಯ ತುದಿಗೆ ಬಂದು ಮಲಗಿದ. ಅವನು ಮಲಗಿದ್ದು ತಿಳಿದ ಜಾನಕಿ ಮನದಲ್ಲೇ ನಕ್ಕು ಸುಮ್ಮನಾದಳು. ಟ್ರಾವೆಲ್ ಮಾಡಿದ್ದರಿಂದ ಸುಸ್ತಾಗಿ ಚೆನ್ನಾಗಿ ನಿದ್ದೆಗೆ ಹೋಗಿದ್ದರೂ ನಿದ್ದೆಯಲ್ಲೂ ಜಾನಕಿಯನ್ನು ಸೋಕಲಿಲ್ಲ ಶ್ರೀ. ಅವಳಿಗೆ ತೊಂದರೆಯಾಗಬಾರದೆಂದು ಅವನ ಮನಸ್ಸು ಎಚ್ಚರವಾಗಿಯೇ ಇತ್ತು.
ಬೆಳಗ್ಗೆ ಬೇಗನೆ ಎದ್ದ ಜಾನಕಿ ಹಾಸಿಗೆಯ ತುದಿಯಲ್ಲಿ ಏನೂ ಹೊದ್ದುಕೊಳ್ಳದೆ ಒಂದು ಕೈಯನ್ನು ನೆಲದ ಮೇಲಿಟ್ಟು ಮಲಗಿದವನನ್ನು ಕಂಡು ಏನೋ ಕಸಿವಿಸಿಯಾಯಿತು ಮನಸ್ಸಿಗೆ. ಹೇಗಪ್ಪಾ ದೇವ್ರೇ ಈ ರೌಡಿಗೆ ನನ್ನ ಪ್ರೀತಿನ ಅರ್ಥ ಮಾಡಿಸೋದು ಎಂದುಕೊಂಡಳು. ಮೇಲೆದ್ದು ತನ್ನ ಹೊದಿಕೆಯನ್ನು ಅವನಿಗೆ ಹೊದಿಸಿ ಕೋಣೆಯಿಂದ ಹೊರನಡೆದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.